ನಮಸ್ಕಾರ ಸ್ನೇಹಿತರೆ, Bhakthi Bhava ಚಾನಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ಅಧ್ಯಾಯ ದೂತ ಸಂವಾದವಧೆ ಎಂಬ ಹತ್ತನೆಯ ಅಧ್ಯಾಯ. ಶುಂಭಾಸುರನ ದೂತನಾದ ಸುಗ್ರೀವನೆಂಬವನು ಶುಂಭನನ್ನು ಮದುವೆಯಾಗೆಂದು ದೇವಿಗೆ ಬೋಧಿಸುವುದು. ದೂತನಾದ ಸುಗ್ರೀವ ದೇವಿಗೆ ಖ್ಯಾತನಃ ಮಹಾಶುಂಭ ದೈತ್ಯನ ಓತು ಕೈ ಹಿಡಿ ಎಂದು ಬಹುಬಗೆಯಿನ್ ಬೋಧಿಸಿದ. ದೇವಿಯ ಕೃಪೆಯನ್ನು ಪಡೆದ ದೇವತೆಗಳು ತಮ್ಮ ತಮ್ಮ ಊರುಗಳಿಗೆ ನಡೆದು ಮೊದಲಿನಂತೆಯೇ ಕೆಲಸ ಕಾರ್ಯಗಳಲ್ಲಿ ತಲ್ಲೀನರಾದರು. ಹೀಗೆ ಬಹಳ ದಿನಗಳಾದ ಅನಂತರ ಒಂದು ಭಯಂಕರವಾದ ಘಟನೆ ನಡೆಯಿತು. ಅದೇನೆನ್ನಲಿ, ಶುಂಭ ನಿಶುಂಭರೆಂಬ ಭಯಂಕರ ರಾಕ್ಷಸರು ದೇವತೆಗಳ ಪದವಿಯನ್ನು ಕಿತ್ತುಕೊಂಡರು. ಶುಂಭನೆಂಬುವನು ಹಿರಿಯನು, ನಿಶುಂಭನೆಂಬುವನು ಅವನ ತಮ್ಮ, ತಮ್ಮನೇ ಪ್ರಧಾನಮಂತ್ರಿಯೂ ಆಗಿದ್ದ. ಇವರಿಬ್ಬರು ರಾಜರಿಗೆ ರಾಜರಾಗಿದ್ದರು. ಇವರು ಯಜ್ಞಗಳಲ್ಲಿ ಭಾಗ ಪಡೆದು ದೇವತೆಗಳನ್ನು ಸದೆಬಡಿದು ಸ್ವರ್ಗವನ್ನು ಸ್ವಾಧೀನಪಡಿಸಿಕೊಂಡರು. ರವಿಯ ಅಧಿಕಾರ ಕಿತ್ತುಕೊಂಡು ತಾವೇ ಸೂರ್ಯರಾದರು. ಕುಬೇರ, ಅಗ್ನಿ, ವರುಣ, ಯಮ, ವಾಯುವ್ಯ, ನಿರುತಿ ಇವರೆಲ್ಲರ ಅಧಿಕಾರಗಳನ್ನು ಕಿತ್ತುಕೊಂಡು ಇಂದ್ರನನ್ನು ಓಡಿಸಿ ಇಂದ್ರ ಪದವಿಯನ್ನು ಕಿತ್ತುಕೊಂಡು ಮೆರೆಯತೊಡಗಿದರು. ಹೀಗೆ ಎಲ್ಲರನ್ನೂ ಹೊಡೆದು ಓಡಿಸಲು ದೇವತೆಗಳೆಲ್ಲರೂ ಒಂದುಗೂಡಿ ತಮ್ಮ ದುಸ್ಥಿತಿಯನ್ನು ಕುರಿತು ಬಹಳ ಯೋಚಿಸತೊಡಗಿದರು. ಶಿವನ ಬಳಿಗೆ ಹೋದರೆ ಈ ಸಮಸ್ಯೆ ಬಗೆಹರಿಯದು. ದೇವಿಯಲ್ಲದೆ ಬೇರೆ ಯಾರಿಂದಲೂ ಈ ರಾಕ್ಷಸರು ಸಾಯುವುದಿಲ್ಲ. ಈ ರಾಕ್ಷಸರು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಆತನಿಂದ ಅಮರತ್ವವನ್ನು ಪಡೆದುಕೊಂಡಿದ್ದಾರೆ. ಯಾರಿಂದಲೂ ಮರಣವಾಗದಂತಹ ವರವನ್ನು ಪಡೆದಿದ್ದಾರೆ. ಸ್ತ್ರೀ ಹೊರತಾಗಿ ಬೇರೆ ಯಾರೂ ಇವರನ್ನು ಕೊಲ್ಲಲಾರರು. ಅಂದು ಮಹಿಷಾಸುರನ ಕಾಟವನ್ನು ತಪ್ಪಿಸಲಿಕ್ಕೆಂದು ದೇವಿಯು ಅವನನ್ನು ಕೊಂದಳು. ಇಂದು ಈ ಅಸುರರನ್ನು ಕೊಲ್ಲಲು ದೇವಿಯಿಂದಲ್ಲದೆ ಮತ್ತೆ ಯಾರಿಂದಲೂ ಸಾಧ್ಯವಾಗದು. ನಡೆಯಿರಿ, ಅಲ್ಲಿಗೆ ಹೋಗೋಣ ಎಂದು ತೀರ್ಮಾನ ಮಾಡಿಕೊಂಡು ದೇವತೆಗಳೆಲ್ಲರೂ ಹಿಮಾಚಲಕ್ಕೆ ನಡೆದು ಪರದೇವ ವರದೇವತೆಯಾದ ಪಾರ್ವತಿಯನ್ನು ಕಂಡರು. ದೇವತೆಗಳೆಲ್ಲರೂ ದೇವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ದೇವಿಯನ್ನು ಕುರಿತು, ತಾಯೇ ಹೇಮಾವತಿಯೇ, ಶಾಂಭವಿ, ಶಾಂತಯೇ, ಶರ್ವಯೇ, ಸಜ್ಜನರ ಭಯವನ್ನು ಹೋಗಲಾಡಿಸುವ ಮಹಾಮಾತೆ, ನಿರ್ಮಲವಾದ ಪೂರ್ಣ ಬ್ರಹ್ಮಳೆ, ಭಕ್ತರ ಹೃದಯದ ಹೃದಯ ಕಮಲದಲ್ಲಿ ನೆಲೆಸಿರುವವಳೆ, ನಮೋ ಮಹಾತಾಯೇ, ಪರಮಾಯೆ, ಪರಾಂಬೆ, ಶಿವೆ, ರುದ್ರಾಯೆ, ನಿತ್ಯ ಅನಂತಳೆ, ನಿರ್ಮಾಯೆಯೇ, ಕಾರುಣ್ಯ ಗುಣಗಣಿ ಶಂಕರಿ, ಭವಾನಿ ಕಲ್ಯಾಣಿ, ನಮೋ ನಮೋ ತಾಯೇ, ಜ್ಞಾನಿಯೇ, ಸ್ವಯಂ ಸ್ಮರಣೀಯೇ, ಸುಜ್ಞಾನಿಯೇ, ಸೂಕ್ಷ್ಮಳೆ, ಆನಂದೇ, ಸ್ವಾನಂದಾತ್ಮೆ, ಸುಖರೂಪೇ, ನಿಜ ಶುದ್ಧ ಚಿತ್ತಳೆ, ಮಹಾಚಿತ್ ಪ್ರಕಾಶಳೆ, ಕಾತ್ಯಾಯಿನಿ ನಮೋ ನಮೋ. ಕೃಷ್ಣೆ, ಧೂಮ್ರಯೇ, ತೇಜಸ್ವಿನಿ, ಮಹಾಲಕ್ಷ್ಮಿ, ಸರಸ್ವತಿ, ಸ್ವರ್ಗಾಯಿ ಮಂಗಳೇ, ಈಶ್ವರಿ, ಸದಾತ್ಮೆ, ವೈಷ್ಣವಿ ನಮೋ ನಮಃ. ನೀನು ಮಹಾವಿಷ್ಣು ರೂಪಿಣಿ, ಮಹಾವಿಷ್ಣುಮಾಯಿ, ಪರಬ್ರಹ್ಮೆ, ಪೂರ್ಣಬ್ರಹ್ಮೆ, ಪೂರ್ಣಾಯೆ, ನೀನು ನಿತ್ಯಾತ್ಮೆ, ನಿಶ್ಚಲೆ, ಓಂಕಾರಿ, ವೈಭವಯುತೆ. ಅಲ್ಲದೆ ನೀನು ಮೂರು ಲೋಕಗಳ ಪ್ರತ್ಯಕ್ಷ ರೂಪು. ತಾಯೇ, ನೀನು ಯೋಗಾಂಗ ರೂಪಿಣಿ, ವೇದಾಂಗ ವ್ಯಾಪಿನಿ, ಚಿತ್ಬಿಂದು ಚಿದಾಭಾಸೆ ಚಿಚ್ವಾಯೆ, ಸದ್ಬುದ್ಧಿ ನೀನೇ, ದುರ್ಬುದ್ಧಿ ನೀನೇ ಗಣಪತಿ. ತಾಯೇ, ನಿನಗೆ ನಮಸ್ಕರಿಸುತ್ತೇವೆ. ತಾಯೇ, ಮಧುಕೈಟಭರಾಣಿ, ಮಹಿಷಾರಿ, ಶೌರಿ, ಕಾಪಾಲಿಯೇ, ಕಾಳರಾತ್ರಿಯೇ, ಹೇ ಮಹಾರಾತ್ರಿ. ತಾಯೇ, ನೀನು ರಕ್ತಾಕ್ಷಿ, ಮಹಾರೌದ್ರಿ, ಜ್ವಾಲಾಯೇ, ಮಹಾಜ್ವಾಲಿನಿ, ಜ್ವಾಲಾಮುಖಿ ನಮೋ ದೇವಿ. ದೇವಿ, ನೀನು ನಿತ್ಯ ವೀಣ ವಿನೋದೆ, ವಿಸ್ಮಯೇ, ನಿತ್ಯ ಆಗಮ ನಿಗಮಗಳಲ್ಲಿ ಸಂಚರಿಸುವವಳು, ನಿತ್ಯ ನಿರ್ಗುಣೆ, ನಿತ್ಯ ನಿಶ್ಚಲೆ, ನಿಜ ನಿರ್ವಿಕಾರೆ. ನೀನು ಸರ್ವಕ್ಕೂ ನಿತ್ಯಳಾದವಳು, ಸಾಕ್ಷಿಯಾದವಳು, ನಿತ್ಯ ಮಂಗಳೆ, ನಿಗಮಗಳಿಗೆ ಮಾತ್ರ ಗೋಚರಳಾಗುವವಳು, ನೀನೇ ನಿತ್ಯ ವಸ್ತು ತಾಯಿ. ಲಜ್ಜೀಷ್ಣು ರೂಪೇ, ಧಾತ್ರಿ ಸ್ವರೂಪೇ, ಮಾತೃ ಸ್ವರೂಪೇ, ಭ್ರಾತೃ ಸ್ವರೂಪೇ, ಭ್ರಾಂತಿ ಸ್ವರೂಪೇ, ಕಾಯ ಸ್ವರೂಪೇ. ತಾಯೇ, ನೀನು ಶಾಂತಿ ಧಾಂತಿ ಅಖಿಲ ಆವರಣ ಚಿತ್ತ ಧತೃ ಶ್ರುತಿ ಶಕ್ತಿ ಯುಕ್ತಿ ಮೂಲ ದಿಶ್ವ ಅಚಲ ಧೃತಿ ಜಾತಿ ನೀತಿ ಈಕ್ಷಣ ಇಂದ್ರಿಯ ಅವ್ಯಕ್ತ ಅಗಮ್ಯ ದಯೆ ವೃತ್ತಿ ಸತ್ಯ ನೃತ್ಯ ನಾದ ಭೂತ ಖ್ಯಾತ ಮೃತ್ಯು ಇವುಗಳ ಸ್ವರೂಪಳಾಗಿರುವೆ ದೇವಿ. ನೀನು ವಿಶ್ವರೂಪಿ, ವಿಶ್ವಧಾರಿಣಿ, ವಿಶ್ ಮಹಾವಿಶ್ವಸೂತ್ರಳು, ವಿಶ್ವಚೇಷ್ಟಿತಳು. ಅಶ್ವ ಗಜ ಶನಿ ಪಶು ಕತ್ಸರ ತೃಣ ಕ್ರಿಮಿ ಇವೆಲ್ಲದರ ಸ್ವರೂಪಳಾಗಿರುವೆ. ನಮ್ಮನ್ನು ಕಾಪಾಡು ಎಂದು ಪ್ರಾರ್ಥಿಸಿದರು.